ಆದ್ರೂ ಅಷ್ಟೊಂದು ವಿಂಡಿಕ್ಟಿವ್ ಆಗಿ ಇವತ್ತು ಇವ್ರಿಗೆ ರಾಯ್ಗೆ ಅರೆಸ್ಟ್ ಮಾಡಿ ಅಂತ ಹೇಳಿದಾರಲ್ಲ ಸರ್, ಯಾವುದೋ ಒಂದು ಸ್ಟೇಟ್ಮೆಂಟ್ 2010ರಲ್ಲಿ ಕೊಟ್ಟಿರೋದಕ್ಕೆ.
ಅಲ್ಲ, ವಿಂಡಿಕ್ಟಿವ್ politics ಮಾಡೋದೇ ಅವರ ಕೆಲಸ. ನನ್ನ ಮೇಲೆ, dk shivakumar ಮೇಲೆ, ರಾಹುಲ್ ಗಾಂಧಿ ಮೇಲೆ ಕೇಸ್ ಹಾಕಿರೋದು ಏನಂತ ಕರೆಯೋದು? ರಾಹುಲ್ ಗಾಂಧಿ ಅವ್ರ ಮೆಂಬರ್ಶಿಪ್ನೇ ರದ್ದುಗೊಳಿಸಿದ್ರು, ಅದಕ್ಕೆ ಏನಂತ ಕರೆಯೋದು? ಏನಂತ ಕರೆಯೋದ್ರಿ? ಈಗ ಅಗರ್ವಾಲ ಯಾರು ಡೆಲ್ಲಿ ಮುಖ್ಯಮಂತ್ರಿ,
ಅರವಿಂದ್ ಕೇಜ್ರಿವಾಲ್.
ಅವ್ರನ್ನ ಜೈಲಿಗೆ ಕಳಿಸ್ಬಿಟ್ರು. ಅದೇನದು ಏನಂತ ಕರೆಯೋದು? ಅದನ್ನು ದ್ವೇಷದ ರಾಜಕಾರಣ ಅಂತ ಕರಿಬೇಕು, ಇಲ್ಲ ಪ್ರೀತಿ ರಾಜಕಾರಣ ಅಂತ ಕರಿಬೇಕು? ಸೇಡನ್ ರಾಜಕಾರಣ ಮಾಡೋರು ಅವರು. ನಾವು ಯಾವತ್ತೂ ಕೂಡ ಸೇಡನ್ ರಾಜಕಾರಣ ಮಾಡಲ್ಲ.
ಅಲ್ಲ, ಪೈಪೋಟಿ ಆಗ್ತಾ ಇದೆಯಾ ಅಂತ.
ಏನ್ ಪೈಪೋಟಿನೇ
ನೀವು ಮಾಡ್ತೀರಾ, ನಾವು ಮಾಡ್ತೀವಿ, ಆ ಥರ ಏನಾರು ಆಗ್ತಿದ್ಯಾ ಅಂತ.
ಆ ಥರ ಅಂತಂದ್ರೇನು?
ಅಂದ್ರೆ ನೀವು ಕೇಸ್ ಹಾಕ್ತೀರಿ, ನಾವು ಕೇಸ್ ಹಾಕ್ತೀವಿ, ಆ ಥರ ಒಂದು ಪೈಪೋಟಿ ನಡೀ.
ನಾನು ಹೇಳ್ದದು ಪುನಃ ನಿನ್ನೆ ಹೇಳಿದ್ದೀನಿ, ಮತ್ತೆ ಕೇಳ್ತಾ ಇದ್ದೆ ಅದೇ ಪ್ರಶ್ನೆ ನಾನು. ನೀನು ನಿನ್ನೆ ಹೇಳಿದ್ದೀನಿ ನಾನು. ಏನಂತ ಹೇಳಿದೆ? We are not going to do vindictive politics. ಗೊತ್ತಾಯ್ತಾ? ವಿಂಡಿಕ್ಟಿವ್ politics ಮಾಡೋ ನಾವು ಇವತ್ತಿನವರೆಗೆ ಮಾಡಿಲ್ಲ. ನಾನು ನಿನ್ನೆ ಮೊನ್ನೆ ರಾಜಕೀಯಕ್ಕೆ ಬಂದಿಲ್ಲ. ಇವತ್ತಿನವರೆಗೆ ಯಾರ ಮೇಲೂ ಕೂಡ ವಿಂಡಿಕ್ಟಿವ್ politics ಮಾಡಿಲ್ಲ. ಅದು BJPಯವರ ಕೆಲಸ.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.